ಕಾರವಾರ-ಅಂಕೋಲಾ ಸಾರಿಗೆ ವ್ಯವಸ್ಥೆ ಅಧೋಗತಿ: ಜನರ ಜೀವದ ಜೊತೆ ನಿರಂತರ ಚೆಲ್ಲಾಟ. ಕಾರವಾರ-ಅಂಕೋಲಾ ಭಾಗದ ಸಾರಿಗೆ ವ್ಯವಸ್ಥೆ ಸಂಪೂರ್ಣ ಹಳಿ ತಪ್ಪಿದೆ. ಇದು ಕೇವಲ ತಾಂತ್ರಿಕ ದೋಷವಲ್ಲ, ಬದಲಾಗಿ ನಮ್ಮ ಭಾಗದ ಜನಪ್ರತಿನಿಧಿಗಳ ಘೋರ ನಿರ್ಲಕ್ಷ್ಯ ಮತ್ತು ಸಾರಿಗೆ ಡಿಪೋಗಳಲ್ಲಿ ದಶಕಗಳಿಂದ ಠಿಕಾಣಿ ಹೂಡಿರುವ ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಹಿಡಿದ ಕೈಗನ್ನಡಿ. ಹಳೆಯ ಗುಜರಿ ಬಸ್ಸುಗಳನ್ನು ರಸ್ತೆಗೆ ಇಳಿಸಿ ಪ್ರಯಾಣಿಕರನ್ನು ಸಾವಿನ ಅಂಚಿಗೆ ದೂಡುತ್ತಿರುವ ಈ ವ್ಯವಸ್ಥೆಯ ವಿರುದ್ಧ ಈಗ ಜನಸಾಮಾನ್ಯರ ಆಕ್ರೋಶ ಕಟ್ಟೆ ಒಡೆದಿದೆ. ದಶಕಗಳ ಸ್ಥಿತಪ್ರಜ್ಞ ಅಧಿಕಾರಿಗಳ ಅಸಡ್ಡೆ. ಡಿಪೋಗಳಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ಒಂದೇ ಕಡೆ ಅಂಟಿಕೊಂಡಿರುವ ಕೆಲವು ಅಧಿಕಾರಿಗಳಿಗೆ ಇಲ್ಲಿನ ಜನರ ಕಷ್ಟಕ್ಕಿಂತ ತಮ್ಮ ಕುರ್ಚಿ ಉಳಿಸಿಕೊಳ್ಳುವುದೇ ಮುಖ್ಯವಾಗಿದೆ. ಬಸ್ಗಳ ನಿರ್ವಹಣೆಗೆ ಬರುವ ಅನುದಾನ ಎಲ್ಲಿ ಹೋಗುತ್ತಿದೆ ಎಂಬ ಪ್ರಶ್ನೆ ಕಾಡುತ್ತಿದೆ. ಸರಿಯಾದ ಮೇಲ್ವಿಚಾರಣೆ ಇಲ್ಲದೆ ಗುಜರಿ ಸೇರಬೇಕಾದ ಬಸ್ಸುಗಳಿಗೆ ಕಣ್ಣು ಮುಚ್ಚಿ ಪಾಸಿಂಗ್ ನೀಡುತ್ತಿರುವ ಆರ್ಟಿಒ ಅಧಿಕಾರಿಗಳ ನಡೆ ಕೂಡ ಅನುಮಾನಾಸ್ಪದವಾಗಿದೆ. ನಡೆಯ ರಸ್ತೆಯಲ್ಲಿ ತುಂಡಾದ ಎಕ್ಸೆಲ್, ಸ್ತಬ್ಧವಾದ ಸಂಚಾರ. ಕಾರವಾರದಿಂದ ಸಿದ್ದರಕ್ಕೆ ತೆರಳುತ್ತಿದ್ದ ಬಸ್ ಕಿನ್ನರ್ ಬೋರಿಬಾಗ್ ಎಂಬಲ್ಲಿ ನಡು ರಸ್ತೆಯಲ್ಲೇ ಎಕ್ಸೆಲ್ ಕಟ್ಟಾಗಿ ನಿಂತಿತ್ತು. ಇದರಿಂದಾಗಿ ಇಡೀ ರಸ್ತೆ ಬಂದ್ ಆಗಿ ನೂರಾರು ವಾಹನ ಸವಾರರು ಹಾಗೂ ಶಾಲಾ ಮಕ್ಕಳು ಬಿಸಿಲಿನಲ್ಲಿ ತತ್ತರಿಸಿದರು. ಇದು ಅಪಘಾತಕ್ಕೆ ಆಹ್ವಾನ ನೀಡುವಂತಹ ಸ್ಥಿತಿ. ಇಂಜನ್ ಆಫ್ ಮಾಡಿದರೆ ಮುಗಿದೇ ಹೋಯಿತು. ಬಸ್ ನಿಲ್ದಾಣದಲ್ಲಿ ಬಸ್ಸುಗಳು ನಿಂತಿದ್ದರೂ ಇಂಜನ್ ಮಾತ್ರ ಅಬ್ಬರಿಸುತ್ತಿರುತ್ತವೆ. ಬ್ಯಾಟರಿಗಳ ಸ್ಥಿತಿ ಎಷ್ಟು ದಯನೀಯವಾಗಿದೆ ಎಂದರೆ ಒಮ್ಮೆ ಇಂಜನ್ ಆಫ್ ಮಾಡಿದರೆ ಮತ್ತೆ ಚಾಲು ಮಾಡಲು ಪ್ರಯಾಣಿಕರೇ ಬಂದು ತಳ್ಳಬೇಕು. ಇಂದು ಬೆಳಿಗ್ಗೆ ನಾಲ್ಕು ಬಸ್ಸುಗಳು ಎರಡು ಗಂಟೆಗಳ ಕಾಲ ಇಂಜನ್ ಚಾಲನೆಯಲ್ಲೇ ಇರಿಸಲಾಗಿತ್ತು. ಇಂಧನ ವ್ಯರ್ಥವಾಗುತ್ತಿದ್ದರೂ ಅಧಿಕಾರಿಗಳಿಗೆ ಮಾತ್ರ ಇದು ನಿತ್ಯದ ಕಾಯಕವಾಗಿದೆ ಕಂಡುಬರುತ್ತಿದೆ. ಹ್ಯಾಂಡ್ ಬ್ರೇಕ್ ಇಲ್ಲ, ಕಲ್ಲೇ ಆಸರೆ. ಅಚ್ಚರಿಯ ವಿಷಯವೆಂದರೆ ಈ ಭಾಗದ ಬಹುತೇಕ ಬಸ್ಸುಗಳಲ್ಲಿ ಹ್ಯಾಂಡ್ ಬ್ರೇಕ್ ಕೆಲಸ ಮಾಡುತ್ತಿಲ್ಲ. ಚಾಲಕರು ಬಸ್ ನಿಲ್ಲಿಸಿದಾಗ ಕಾಲಿಗೆ ಕಲ್ಲುಗಳನ್ನು ಆಸರೆಯಾಗಿ ಇಡಬೇಕಾದ ಅನಿವಾರ್ಯತೆ ಇದೆ. ಕಳೆದ ವಾರವಷ್ಟೇ ನಗ್ಗೆಕೋವೆ ಘಟ್ಟದಲ್ಲಿ ಬ್ರೇಕ್ ಮತ್ತು ಕ್ಲಚ್ ಫೇಲ್ ಆಗಿ ಬಸ್ ಹಿಂದಕ್ಕೆ ಚಲಿಸಿ ಭೀತಿ ಸೃಷ್ಟಿಸಿತು. ಚಾಲಕನ ಸಮಯ ಪ್ರಜ್ಞೆಯಿಂದ ದೊಡ್ಡ ಅನಾಹುತ ತಪ್ಪಿತೇ ಹೊರತು ಸಾರಿಗೆ ಇಲಾಖೆಯ ಸಿದ್ಧತೆಯಿಂದಲ್ಲ. ಜನಪ್ರತಿನಿಧಿಗಳೇ, ನಿಮ್ಮ ಮೌನಕ್ಕೆ ಬೆಲೆ ಎಷ್ಟು? ಚುನಾವಣೆ ಬಂದಾಗ ಅಭಿವೃದ್ಧಿಯ ಮಂತ್ರ ಜಪಿಸುವ ಜನಪ್ರತಿನಿಧಿಗಳು ದಿನನಿತ್ಯ ಜನರು ಅನುಭವಿಸುತ್ತಿರುವ ಈ ಜೀವನ್ಮರಣ ಹೋರಾಟದ ಬಗ್ಗೆ ಮೌನಕ್ಕೆ ಶರಣಾಗಿರುವುದು ಯಾಕೆ? ಅಧಿಕಾರಿಗಳ ಮೇಲೆ ಇರಬೇಕಾದ ನಿಯಂತ್ರಣ ತಪ್ಪಿದೆಯೇ ಅಥವಾ ಇವೆಲ್ಲವೂ ನಿಮಗೆ ಕಾಣುತ್ತಿಲ್ಲವೇ?
ಒಟ್ನಲ್ಲಿ ಕಾರವಾರ ಅಂಕೋಲಾ ಭಾಗದ ಸಾರಿಗೆ ವ್ಯವಸ್ಥೆ ಐಸಿಯುನಲ್ಲಿದೆ. ಇನ್ನಾದರೂ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಈ ಭಾಗದ ಜನರಿಗೆ ಸುರಕ್ಷಿತ ಪ್ರಯಾಣದ ಹಕ್ಕನ್ನು ಒದಗಿಸಿಕೊಡಬೇಕಿದೆ. ಇಲ್ಲವಾದಲ್ಲಿ ಜನರೇ ಬೀದಿಗಿಳಿದು ಪ್ರತಿಭಟಿಸುವುದು ದೂರವಿಲ್ಲ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.